ಬಸವಾದಿ ಶರಣರಿಗೆ, ಎಲ್ಲ ದಾರ್ಶನಿಕರಿಗೆ, ವೇದಿಕೆಯಲ್ಲಿರುವಂಥ ಎಲ್ಲ ಪೂಜ್ಯರಿಗೆ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಬಸವ ಸಂಸ್ಕೃತಿ ಅಭಿಯಾನ ಎಲ್ಲ ಜಿಲ್ಲೆಗಳಲ್ಲಿ ಪ್ರಯಾಣವನ್ನು ಮಾಡಿ ಬಾಗಲಕೋಟೆಗೆ ಬಂದಿದೆ. ನೀವೆಲ್ಲರೂ ಭಕ್ತಿಯಿಂದ ಸಂಭ್ರಮದಿಂದ ಸ್ವಾಗತವನ್ನು ಮಾಡಿದ್ದೀರಿ. ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣ ಶರಣಿಯರು ಕಲ್ಯಾಣ ಕ್ರಾಂತಿಯನ್ನು ಮಾಡಿ ವರ್ಗರಹಿತ ವರ್ಣರಹಿತ ಸಮಾಜವನ್ನು ಕಟ್ಟಲಿಕ್ಕಾಗಿ, ಸುಂದರ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕಾಗಿ ಅಂದಿನ ಕಾಲಮಾನದಲ್ಲಿ ಮಾಡಿದ ಕ್ರಾಂತಿ ಇಪ್ಪತ್ತೊಂದನೇ ಶತಮಾನದಲ್ಲೂ ಸಹ ನಮ್ಮ ಲಿಂಗಾಯತ ಮಠಾಧೀಶರ ಒಕ್ಕೂಟದಿಂದ ಎಲ್ಲ ಪೂಜ್ಯರು ಮಾಡ್ತಾ ಇರೋದಕ್ಕೆ ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇಷ್ಟೊಂದು ಇಳಿ ವಯಸ್ಸಿನಲ್ಲಿ ಸಾಣೆಹಳ್ಳಿ ಪೂಜ್ಯರು, ನಮ್ಮ ನಾಗನೂರ್ ಪೂಜ್ಯರು, ಹಾಗೆ ಇಳಕಲ್ ಪೂಜ್ಯರು, ಪಟ್ಟದ್ದೇವರು, ಎಲ್ಲ ನಿಡಸೋಸಿ ಪೂಜ್ಯರು, ಎಲ್ಲ ಪೂಜ್ಯರು ಎಲ್ಲರನ್ನ ಒಂದುಗೂಡಿಸ್ಬೇಕು. ಬಸವಾದಿ ಶರಣರು ಹೇಗೆ ಎಲ್ಲರನ್ನ ಅಪ್ಪಿಕೊಂಡು ಮೇಲು ಕೀಳುಗಳಿಲ್ಲದೆ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡಿದರು. ಹಾಗೆ ಇವತ್ತು ಎಲ್ಲ ಕಾಯಕ ಸಮಾಜಗಳನ್ನು ಎಲ್ಲರನ್ನೂ ಒಂದು ವೇದಿಕೆ ತಂದು ನಾವೆಲ್ಲರೂ ಒಂದೇ, ನಾವೆಲ್ಲರೂ ಬಸವಣ್ಣನವರ ಅನುಯಾಯಿಗಳು ಎನ್ನುವ ರೀತಿಯಿಂದ ನಮ್ಮೆಲ್ಲರನ್ನ ಪ್ರೀತಿಸಿ ಒಂದೇ ವೇದಿಕೆಯಲ್ಲಿ ನಮ್ಮೆಲ್ಲರನ್ನ ಕೂರಿಸ್ಕೊಂಡಿದ್ದಾರೆ. ಅನೇಕ ಮೇಲ್ವರ್ಗದ ಮಠಾಧೀಶರಾಗಿರುವಂಥವರು ಅವರದೇ ಸಿಂಹಾಸನಗಳಲ್ಲೇ ಕೂರಿಸ್ಕೊಂಡು ಅವರ ಮಠಗಳಲ್ಲಿ ಯಾರನ್ನೂ ಪ್ರವೇಶವನ್ನ ಮಾಡಿಸದೇ ಇರುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಪೂಜ್ಯರು ಯಾವುದೇ ಭೇದ ಭಾವನೆಗಳನ್ನ ಮಾಡದೆ ಬಸವಾದಿ ಶರಣರು ಹೇಗೆ ಎಲ್ಲರನ್ನೂ ಒಂದುಗೂಡಿಸಿದರೋ ಹಾಗೆ ನಮ್ಮೆಲ್ಲರನ್ನ ಪ್ರೀತಿಸಿ ಒಂದುಗೂಡಿಸುವಂತ ಕೆಲಸವನ್ನು ಮಾಡ್ತಾರಂತದಕ್ಕೆ ನಾವೆಲ್ಲ ಪೂಜ್ಯರು ನಿಮ್ಮ ಜೊತೆಗಿದ್ದೇವೆ. ನಾವು ನೀವೆಲ್ಲರೂ ಸೇರಿ ಈ ಸಮಾಜದಲ್ಲಿ.